ಆ ಶಾಸಕ ಈ ಶಾಸಕ ಅಂತಲ್ಲ, ಕೆಲವು ಶಾಸಕರಿಗೆ ಅದು ಚಾಳಿಯಾಗಿ ಬಿಟ್ಟಿದೆ. ಏನಾದರೂ ಒಂದು ಮಾತಾಡಬೇಕು, ಮಾರ್ಕೆಟಲ್ಲಿ TRP ಬರ್ತದೆ, ಮಾರ್ಕೆಟಲ್ಲಿ ಹೆಸರು ಬರ್ತದೆ. ಅದು ಏನು ಒಂದು ಶಾಸಕ ನೋಡಿ, ಜನ ಓಟು ಕೊಟ್ಟ ತಕ್ಷಣ ಯಾರು ಶಾಸಕನಾಗೋದಿಲ್ಲ. ಜನ ನನಗೆ ಓಟು ಕೊಟ್ಟ ತಕ್ಷಣ ನಾನು ಶಾಸಕನಾಗುವುದಿಲ್ಲ. ನಾನು ಯಾವಾಗ ಹೋಗಿ ಸ್ಪೀಕರ್ ಮುಂದೆ ಆ ಸಂವಿಧಾನಬದ್ಧವಾಗಿ ನನ್ನ ಪ್ರತಿಜ್ಞೆಯನ್ನು ಸ್ಪೀಕರ್ ಮುಖಾಂತರ ಪಡ್ಕೊಳ್ತೇನೆ, ಆವಾಗ ಮಾತ್ರ ಅವನು ಅಧಿಕೃತ ಶಾಸಕ. ಆಯ್ತಾ ಅಲ್ಲಿ. ಸೊ ಜನ ಕೊಟ್ಟ ತಕ್ಷಣ ನನಗೆ ಜನ ಬೆಂಬಲ ಇದೆ, ನಾನು ಏನು ಮಾತಾಡಬೇಕಂತ ಆಗುವುದಿಲ್ಲ. ಜನ ಬೆಂಬಲ ಇದ್ದರೆ ಸಂವಿಧಾನ ಪ್ರಕಾರ ಮಾತಾಡಬೇಕು. ಅದಕ್ಕಾಗಿ ಸಂವಿಧಾನ ಅನುಮಾನ ಆದಾಗ ಆ ಶಾಸಕರದು ಕೂಡ ಶಾಸಕ ತಗೊಳ್ಳುವಂಥದ್ದು. ನಾವು MLA ಆದ ತಕ್ಷಣ ನಮ್ಗೆ ಏನು ಕೂಡ ಮಾತಾಡ್ಬೋದು, ಏನು ಕೂಡ ಹೇಳ್ಬೋದು, ಯಾವುದಕ್ಕೂ ಆಗ್ಬೋದು ಅಂಥೇಳಿ ಅದಲ್ಲ. ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ಸಂವಿಧಾನ ಪ್ರಕಾರ ಇರ್ಬೋದು, ಸ್ವಲ್ಪ ಆ ಕಡೆ ಆಗ್ತಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಅದೇ ಒಂದು ಹ್ಯಾಬಿಟ್ ಆಗಬಾರ್ದು. We cannot be habitual offenders. ಕೆಲವೊಮ್ಮೆ ಹೆಚ್ಚು ಕಮ್ಮಿ ಆಗ್ತಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಕೆನಾಟ್ ಬಿ ಆಗಿಂದಾಗೆ. ಸೊ ಇದನ್ನು ಎಲ್ಲ ಶಾಸಕರು ಸಹಿಸ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ
ಅವ್ರ ವಿರುದ್ಧನೇ
ಆವಾಗ ಅವರು ಮಾತಾಡಿದ ವಿಚಾರದಲ್ಲಿ ಅವರ ಕೆಲವು ಶಾಸಕ ಮಿತ್ರರು ಅವರ ಪ್ರೀತಿಯಿಂದ ಇವತ್ತು ಪ್ರಿವಿಲೇಜ್ ಮೇಲೆ ಕೊಟ್ಟಿದ್ದಾರೆ. ಅವ್ರ ಕೆಲಸ ಬೇರೆ ಶಾಸಕರು ಮಾಡಿದ್ದಾರೆ, ಪ್ರಿವಿಲೇಜ್ ಕೊಡ್ಬೋದು. ಯಾಕೆಂದರೆ ಅವರೆಲ್ಲ ಶಾಸಕ ಒಂದೇ ಅಲ್ವಾ, ನಾನೆಲ್ಲ ಶಾಸಕರಿಗೆ ಬರಬಾರ್ದಲ್ಲ. ಅದನ್ನು ಪರಿಶೀಲಿಸ್ತಾ ಇದ್ದೇವೆ.
ಅಲ್ಲಿ ಏನ್ ಕ್ರಮ ಆಗುತ್ತೆ ಅವರಿಗೆ?
ಆವಾಗ ಹೇಳ್ತೇನೆ ನಾನು.
ಅಲ್ಲ, ಅವ್ರ ಮೇಲೆ ಪ್ರಿವಿಲೇಜ್ ಮೋಷನ್, ಅವ್ರ ಮೇಲೆ
ಹೌದು
ಅಲ್ಲ,
ಬೆಳ್ತಂಗಡಿ ಶಾಸಕರ ಮೇಲೆ ಪ್ರಿವಿಲೇಜ್ ಮೋಷನ್.
ಹೌದು, ಬೇರೆ ಶಾಸಕರು ಕೊಟ್ಟಿದ್ದಾರೆ.
ಇಷ್ಟು ದಿನ ಏನ್ ಮಾಡಿಲ್ಲ ಅಂತ ಇದೆ ನೀವು ಅದರ ಬಗ್ಗೆ ಏನು ನೀವು ಕ್ರಮ ಕೈಗೊಂಡಿಲ್ಲ ಅಂತ ಇದೆ ಇನ್ನು.
ಯಾವುದು ಅದು ಕೊಟ್ಟದ್ದು ಮೊನ್ನೆ ಅಲ್ಲ, ಅದಕ್ಕೆ it take some time. ಆದಷ್ಟು ಬೇಗ ಮಾಡಬೇಕಾ?
ಹೌದು,
ಅಷ್ಟು ದಿನ ಕೆಲಸ ಮಾಡೋದು ಬೇಡ ಅಂತೇಳಿ ನಿಮ್ಮ ಪ್ಲ್ಯಾನ್ ಎಲ್ಲ
ಅಲ್ಲ ಅಂದ್ರೆ ಈಗ ಪ್ರಿವಿಲೇಜ್ ಮೋಷನ್ ಮೂವ್ ಮಾಡಿದ್ರು ಆ ಘಟನೆ ಮೊನ್ನೆ ಆದ ಅದ್ರದ್ದು ಘಟನೆನಾ ಬೇರೆನಾ?
ಅಲ್ಲ, ಘಟನೆ ಅಲ್ಲ, ಅವರು ಅದರ ಮಧ್ಯೆ ಏನು ಬಂದು ಎಲ್ಲೆಲ್ಲಿ ಮಾತಾಡ್ತಿದ್ರು ಅದರ ವೀಡಿಯೋ ಕ್ಲಿಪ್ಪಿಂಗ್ಸ್, ಪೇಪರ್ ಕ್ಲಿಪ್ಪಿಂಗ್ ಇಟ್ಟುಕೊಂಡು ಪ್ರಿವಿಲೇಜ್ ಕೊಟ್ಟಿದ್ದಾರೆ.
ಅಲ್ಲಲ್ಲ, ಅಂದ್ರೆ ಆ ಮೊನ್ನೆ ಸಸ್ಪೆನ್ಷನ್ ಏನು ಹಿಂದೆ ಫೈನಾನ್ಸ್ ಬಿಲ್ ಟೈಮ್ನಲ್ಲಿ ಏನಾಯ್ತಲ್ಲ ಅದಕ್ಕೆ ಸಂಬಂಧಪಟ್ಟಾಗ
ಅವತ್ತು ಇರಲಿಲ್ಲ, ಅವತ್ತು ಅವರು ಇರಲಿಲ್ಲಲ್ಲ, you was not there.
Okay, ಬೇರೆ ಅವ್ರು ಮಾತಾಡಿದ್ ಬೇರೆ.
ಅದರ ನಂತರ ಹೊರಗಡೆ ಬಂದು ಮಾತಾಡೋ ವಿಚಾರದಲ್ಲಿ ಬೇರೆ MLAಗಳೆಲ್ಲ ಪ್ರಿವಿಲೇಜ್ ಕೊಟ್ಟಿದ್ದಾರೆ.
ಓಕೆ,
ಏನು ವಿಚಾರದಲ್ಲಿ ಮಾತಾಡಿದ್ರು?
ಯಾವುದು ಅದು ನಿಮ್ಮ ನಾನು ಕೇಳಿ ನಿಮ್ಮ ಮಾಧ್ಯಮದಲ್ಲಿ ಬಂದದನ್ನು ಅದಕ್ಕೆ ತೀರ್ಮಾನಕ್ಕೆ ಸಂಬಂಧಪಟ್ಟಾಗ.
ಅಂದ್ರೆ ನಿಮ್ಮ ತೀರ್ಪಿನ ಬಗ್ಗೆ, ನಿಮ್ಮ ತೀರ್ಪಿನ ಬಗ್ಗೆ.
ಹೌದೌದು,
ಓ
ಅದೇನ್ ಮಾತಾಡಿದಾರೆ ಅಂತ ಗೊತ್ತಿಲ್ಲ ಅವ್ರು, ಅದೇನೆಲ್ಲ ಮಾತಾಡಿದ್ದಾರೆ ಅಂತ ಅವರಿಗೆ ಅದ
ಯಾವುದು ನಾನು ಇನ್ನೊಮ್ಮೆ ನೋಡ್ತೇನೆ ಅದನ್ನು ಹೋಗಿ.
ಅಲ್ಲ, ಯಾರು ಕೊಟ್ಟಿರೋದು, ಯಾರು ಮೂವ್ ಮಾಡಿರೋದು ಅದು?
ಅದು ಒಂದು ಟೋಟಲ್ ಏನು 5-10 ಶಾಸಕರು ಹಾಕಿದ್ದಾರೆ ಸೈನ್
ಅಲ್ಲ, ಅದು ಆ ಸ್ಪೀಕರ್ ಧರ್ಮದ ಬಗ್ಗೆ ಏನೋ ಮಾತಾಡಿದ್ದಾರೆ, ಅದನ್ನ ಕನ್ಸಿಡರ್
ಇರ್ಬೋದು. ವಿಡಿಯೋ ಪ್ರಿವಿಲೇಜ್ ಕಮಿಟಿಯವರ ವಿಡಿಯೋ ಎಲ್ಲ ಕೇಳ್ತಾರೆ, ನೋಡ್ತಾರೆ, ಮತ್ತು ಅವರನ್ನು ಕರೀತಾರೆ, ಎಕ್ಸ್ಪ್ಲೇನ್ ಕೇಳ್ತಾರೆ. ಮತ್ತು
ಅದೇ ನೀವು ನೋಡುದು ಯಾವಾಗ ಕ್ರಮ ಕೈಗೊಳ್ಳೋದು ಯಾವಾಗ?
ಅಲ್ಲಿ ನೀವೇನು ಇಷ್ಟು ಕ್ರಮದಲ್ಲಿ ಅರ್ಜೆಂಟ್ ಇದ್ದೀರಿ ನೀವು, ನಿಮ್ಗೇನಾದ್ರು ಅವ್ರ ಮೇಲೆ ಕೋಪ ಇದೆ? ಇಲ್ಲ ಇಲ್ಲ.
ಅದಂದ್ರೆ ಪ್ರಿವಿಲೇಜ್ ಕಮಿಟಿ ಅವ್ರು ನೋಡಿ ನಿಮಗೆ
ಪ್ರಿವಿಲೇಜ್ ಕಮಿಟಿ ಅವರು ನೋಡ್ತಾರೆ, ನಾನಲ್ಲ. I have to ಡಿಸೈಡ್ ಆ ಪ್ರಿವಿಲೇಜ್ ಕಮಿಟಿ ಕೊಡಬೇಕಾ ಬೇಡವಾ.
committee ನೋಡಿ ನಿಮಗೆ ಬರ್ಬೇಕಾ? ಅಲ್ಲ, ಈಗ ಪ್ರಿವಿಲೇಜ್ ಕಮಿಟಿಗೆ ಹೋಗಿದ್ಯಾ ಅದು?
ಹೌದು,
It's with privilege approve to.
that will go to privilege committee. ಆ ಕಮಿಟಿಯಲ್ಲಿ 10-15 ಜನ MLAಸ್ಗಳು ಇರ್ತಾರೆ, ಅಧಿಕಾರಿಗಳಿರ್ತಾರೆ, ಅದನ್ನು ನೋಡ್ತಾರೆ, ಅದು ಸಂವಿಧಾನಕ್ಕೆ ವಿರುದ್ಧವಾಗಿದೆಯಾ, ಪರವಾಗಿದೆಯಾ, ನಿಯಮ ಪ್ರಕಾರ ಉಂಟಾ, ನಿಯಮ ಪ್ರಕಾರ ಇಲ್ವಾ, ಅವರು ಕೂಡ ಎಕ್ಸ್ಪ್ಲನೇಷನ್ ಕೇಳ್ತಾರೆ, ಯಾವ ಸನ್ನಿವೇಶ ಏನು, ಯಾವುದು ಏನಂತೇಳಿ. Then ಆ ಪ್ರಿವಿಲೇಜ್ ಕಮಿಟಿ ಅವರು ತೀರ್ಮಾನ ಮಾಡ್ತಾರೆ.
ಯಾವಾಗ ಅಪ್ರೂವ್ ಕೊಟ್ಟಿದ್ದು?
ಅದರ ವರದಿ ನಿಮಗೆ ಕೊಡ್ತಾರೆ.
ಯಾವಾಗ ಅಪ್ರೂವ್ ಕೊಟ್ಟಿದ್ದು?
ಹೌದು, Last week.
ಯಾವಾಗ? Last week ಅಲ್ವಾ?
ಅವ್ರು ಏನು ಮಾಡಬೇಕು ಅಂತ ಆ ಕಮಿಟಿಯವರು ತೀರ್ಮಾನ ಮಾಡ್ತಾರೆ. ಅದಕ್ಕೆ ನೀವು.
ಯಾವುದು ಅದು ಅವ್ರು ತೀರ್ಮಾನ ಮಾಡ್ತಾರಾ, ಸ್ಪೀಕರ್ಗೆ ಬಿಡ್ತಾ, ಕಮಿಟಿಯವ್ರಿಗೆ ಬಿಟ್ಟಂಥ ವಿಚಾರ, ಪ್ರಿವಿಲೇಜ್ ಕಮಿಟಿಗೆ ಬಿಟ್ಟಂಥ ವಿಚಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.